ಎಲ್ಲರಿಗೂ ಮಂಗಳವಾರದ ಶುಭಾಶಯಗಳು ಅಂತ ಹೇಳ್ತಾ ನಾನು ಮಾರ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಕಸ ಹೊಡೆದು ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಹೊಸ್ಲಿಗೆಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣವೇ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಒರೆಸಿ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಎದ್ದಿದ ತಕ್ಷಣವೇ ನಾನು ದೇವ್ರ ಪೂಜೆನ ಮುಗಿಸ್ಕೊಂಬಿಡ್ತೀನಿ. ಇನ್ನು ಈ ಕಡೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ತೀನಿ. ಇನ್ನು ಮಂಗಳವಾರ ದೇವ್ರ ಪೂಜೆಗೆ ಅಂತಲೇ ಹೇಳಿ ನಾನು ರಾತ್ರಿಯೇ ಮಲ್ಲಿಗೆ ಹೂವು ಕಟ್ಟಿ ನಾನೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ದೇವ್ರ ಪ್ರಸಾದಕ್ಕೆ ಅಂತ ಸ್ವಲ್ಪ ಅವಲಕ್ಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಅವಲಕ್ಕಿ ಪ್ರಸಾದಕ್ಕೆ ನಾನು ಸ್ವಲ್ಪ ಅವಲಕ್ಕಿ, ಬೆಲ್ಲ, ಕಾಯಿ, ಹಾಗೆ ಸ್ವಲ್ಪ ದಾಳಿಂಬೆ ಹಣ್ಣು, ತುಪ್ಪ, ಜೇನುತುಪ್ಪ ಎಲ್ಲ ಬೆರೆಸಿ ಪ್ರಸಾದನ ಮಾಡ್ಕೊತೀನಿ. ಇನ್ನು ಪೂಜೆ ಕೆಲಸ ಎಲ್ಲ ಮುಗಿಸಿ ಇವತ್ತು ಮಕ್ಕಳಿಗೆ ಅಂತ ಸ್ವಲ್ಪ ದ್ರಾಕ್ಷಿ ಬಾದಾಮಿ ನೆನೆಸಿಟ್ಟಿದ್ದೀನಿ.
ಬರೀ ಫಾಸ್ಟಾಗಿ ಬರೀಬೇಕು. ನಾನು ಹೇಳೋ ಫಾಸ್ಟಾಗಿ ಒಂದು ಸರಿ ಕಣ್ಮೇಲೆ ಪಟ ಪಟ ಅಂತ ಬರೆಯೋದು ಕಲಿಬೇಕು.
ಈ ದ್ರಾಕ್ಷಿಲಿರೋ ನೀರನ್ನೆಲ್ಲ ಚೆಲ್ಬಿಟ್ಟು ನಾನು ಈ ದ್ರಾಕ್ಷಿನ ಸಪ್ರೇಟ್ ಮತ್ತೊಂದು ಲೋಟ ನೀರು ಹಾಕಿ ಅದ್ರ ಚೆನ್ನಾಗಿ ರಸ ತೆಗ್ದು ನಾನಿಬ್ಬರು ಮಕ್ಳಿಗೂ ಹಾಫ್ ಹಾಫ್ ಕಪ್ ಕುಡಿಸ್ತೀನಿ. ಹಾಗೆ ಎರಡೆರಡು ಬಾದಾಮಿ ಕೂಡ ಕೊಡ್ತೀನಿ.
ಸರಿ ಸರಿ, ಈ ಕಡೆ ಬರೀತಾ ಹೋಗು.
ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಪಾಲಕ್ ಬಿಸಿಬೇಳೆಬಾತ್ ಮಾಡ್ಕೊತಾ ಇದ್ದೀನಿ.
ಬರೀತಿದ್ಯಲ್ಲ ಅದನ್ನೇ ಇಳಿ.
ಈ ರಾತ್ರಿ ನೆನೆಸಿದ ದ್ರಾಕ್ಷಿನ ಚೆನ್ನಾಗಿ ಹಿಂಡಿ ರಸ ತೆಗೆದು ಆ ರಸ ನನ್ನ ಮಕ್ಳಿಗೆ ಯಾಕೆ ಕುಡಿಸ್ತೀನಿ ಅಂದರೆ ಅವರಿಬ್ಬರಿಗೂ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ, ಡೈಜೆಷನ್ ಚೆನ್ನಾಗಾಗಲಿ ಅಂತ ಹೇಳಿ ಮತ್ತು ರಕ್ತ ಚೆನ್ನಾಗಿ ಶುದ್ಧಿ ಆಗಲಿ ಅಂತ ಹೇಳಿ ಇನ್ನೊಂದು ದ್ರಾಕ್ಷಿ ಹಿಂಡಿ ಈ ಥರ ರಸ ಕುಡಿಸ್ತೀನಿ.
ನೋಡು, ಬರೀ ಮುಂದಕ್ಕೆ ಬರೀ, ಹಂಗೆ ಗಟ್ಟಿಯಾಗಿ ಬರೀ ನೋಡೋಣ. ನಿಲ್ಲಿಸ್ಬಾರ್ದು. ಪೆನ್ಸಿಲ್ ಹಿಡಿದ್ರೆ ಪಟ ಪಟ ಹೋಗ್ತಿರ್ಬೇಕು ಕೈ, ನಿಲ್ಲಿಸಬಾರ್ದು. ನೀವು ಒತ್ತಿ ಟೆನ್ಷನ್ ತಗೊಳಲ್ಲ, ಬರೀ ಫ್ರೀಯಾಗಿ ಪಟ ಪಟ ಬರೀಬೇಕು. ಏನು ಬರೀಬೇಕು,
ಈ ದ್ರಾಕ್ಷಿ ಸಿಪ್ಪೆ ಯಾವುದೂ ಇರಲ್ಲ, ಇದರಲ್ಲಿರೋ ರಸ ಅಷ್ಟೇ ತೆಗೆದು ಅವ್ರಿಗೆ ಕುಡಿಸ್ತೀನಿ.
ಥಿಂಕ್ ಮಾಡಬೇಕು, ಬೇಗ ಬೇಗ ಬರೀಬೇಕು.
ದ್ರಾಕ್ಷಿನ ಈ ಥರ ಸೋದಿಸ್ಕೊಂಡು 1 ಕಪ್ ರಸ ಮಾಡ್ಕೊಂಡಿದ್ದೀನಿ.
ಅದು ಯಾವಾಗ ಸಿಟ್ಟು ಮಾಡ್ಬೇಕು.
ಇದನ್ನು ನಾನು ಇಬ್ಬರು ಮಕ್ಳಿಗೂ ಡಿವೈಡ್ ಮಾಡಿ ಹಾಫ್ ಹಾಫ್ ಕಪ್ ಕೊಟ್ಟು ಹಾಗೆ ಎರಡೆರಡು ಬಾದಾಮಿ ಕೂಡ ಕೊಡ್ತೀನಿ ಅವರಿಗೆ.
ಬೇಗ ಬೇಗ ಬರಿ ಬರಿ ಬರೀ, ಇಲ್ಲೇ ಬರೀ, ಪಟ್ ಪಟ್ಟನೆ ಬರೀ, ಪಟ ಪಟ ಅಂತ. ಆ ಗೆರೆ ಹಾಕ್ಬೇಡ.
ನನಗೆ ಬೆಳಗ್ಗೆನೇ ಎದ್ದು ದೇವ್ರ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ.
ಸಿ ಬರಿ ಇವಾಗ.
ಅದರಲ್ಲೂ ನನ್ನ ಹಸ್ಬೆಂಡು ಮಕ್ಕಳು ಮನೇಲಿದ್ದಾಗಲೇ ದೇವ್ರ ಪೂಜೆ ಮಾಡಿ ಅವರು ದೇವ್ರ ಮನೇನ ಕೈ ಮುಕ್ಕೊಂಡು ಹೋದರೆ ಅದೇನೋ ಒಂಥರ ನಂಗೆ ತುಂಬ ಖುಷಿಯಾಗುತ್ತೆ.
ಸಿ ಬರಿ ಇವಾಗ ನೀಟಾಗಿ.
ಇನ್ನು ಪಾಲಕ್ ಸೊಪ್ಪಿನ ಬಿಸಿಬೇಳೆ ಬಾತಿಗೆ ಮೊದಲು ಪಾಲಕ್ ಸೊಪ್ಪಿಗೆ ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ.
ಪಟ್ ಪಟ್ಟನೆ ಬರೀಪ.
ಆ ನೀರಿಗೆ ಈ ಪಾಲಕ ಸೊಪ್ಪನ್ನ ಹಾಕಿ ಒಂದು ಕುದಿ ಬರ್ಸ್ಕೊತೀನಿ.
ಯಾಕಾಯ್ತು ಯಾಕಾಯ್ತು ಹೇಳು? ತಪ್ಪು ಯಾಕಾಯ್ತು?
ಇಲ್ಲಿ ಪಾಲಕ್ ಸೊಪ್ಪಿಗೆ ಯಾವುದೇ ಉಪ್ಪು ಹಾಕಲ್ಲ ನಾನು, ಬರೀ ನೀರಲ್ಲಿ ಒಂದು ಕುದಿ ಬರೋ ಥರ ಕುದಿಸ್ಕೋತೀನಿ.
ನಾನು ಹೊಡಿಬಾರ್ದು ಅಂತ ತಾಳ್ಮೆಯಿಂದ ಸುಮ್ನಿದ್ದೆ ಇವಾಗ. ಫಸ್ಟು ನೀನು ಇಷ್ಟಪಡ್ತಾ ಇದೀಯ ಅಂತ
ಇನ್ನು ರಾತ್ರಿಯೇ ನೆನೆಸಿಟ್ಕೊಂಡಿರೋ ಬಟಾಣಿ ಕಡಲೆ ಬೀಜ ರೆಡಿ ಇದೆ.
ನಾನು ಕಷ್ಟಪಡ್ತಾ ಈ ಥರ ಮಾತ್ರ ಮಾಡ್ಕೋಬೇಡ.
ಇಷ್ಟೇ, ಒಂದು ಕುದಿ ಬಂತು. ಕುದಿ ಬಂದಮೇಲೆ ಇದನ್ನು ಎತ್ತಿಟ್ಕೋತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಪೇಸ್ಟ್ ಮಾಡ್ಕೋತೀನಿ.
ನಾನು ನೋಡ್ತೀನಿ ಬರ್ತಿದ್ಯಾ.
ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೋತೀನಿ.
ನಿನ್ ಕೆಲಸ ನೀನ್ ನೋಡ್ಬೇಕು.
ಇನ್ನು ಈ ಕಡೆ ಕುಕ್ಕರ್ಗೆ ನಾನಾಗಲೇ ಸೊಪ್ಪನ್ನ ಬೇಯಿಸಿದಂಥ ನೀರನ್ನ ಹಾಕೋತೀನಿ ಮೊದಲು.
ಸೊಪ್ಪು ಬೇಯಿಸಿದ ನೀರನ್ನೇನು ವೇಸ್ಟ್ ಮಾಡೋ ಅಗತ್ಯ ಇಲ್ಲ, ಇದಕ್ಕೆ ಹಾಕೋಬೋದು ನಾವು. ಇನ್ನು ಈ ಕಡೆ ಕುಕ್ಕರ್ಗೆ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಡಲೆಬೀಜ, ಬಟಾಣಿ ಕಾಳು, ಹಾಗೆ 1.5 ಲೋಟ ಅಕ್ಕಿ ಕೂಡ ಸೇರಿಸ್ಕೊತೀನಿ. ಸೊಪ್ಪು ಬೇಯಿಸಿದ ನೀರಷ್ಟೇ ಹಾಕಿ ಮಾಡ್ಕೊತಿದ್ದೀನಿ. ಆಮೇಲೆ ಬೇಕಂದರೆ ನಾನು ಬಿಸಿಬೇಳೆಬಾತ್ ಪೌಡ್ರೆಲ್ಲ ಹಾಕಿದ್ಮೇಲೂ ನೀರು ಬೇಕನ್ಸಿದ್ರೆ ಆ್ಯಡ್ ಮಾಡ್ಕೊತೀನಿ. 1.5 ಲೋಟ ಅಕ್ಕಿಗೆ ನನಗೆ ಇಷ್ಟು ನೀರು ಸಾಕು ಅಂತ ನಾನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಿಲ್ಲ, ಇಷ್ಟೇ ಸಾಕು ಅಂತ. ಇನ್ನು ಅದೇ ಕುಕ್ಕರ್ಗೆ ಒಂದು ಪ್ಯಾಕೆಟ್ ಬಿಸಿಬೇಳೆಬಾತ್ ಪೌಡ್ರು ಕೂಡ ಹಾಕೋತೀನಿ. ಇದಕ್ಕೆ ನಾನೊಂದು ಅರ್ಧ ಸ್ಪೂನ್ ಅಚ್ಕಾರದ ಪುಡಿ ಹಾಕೋತೀನಿ, ಖಾರ ಆಗಲಿ ಅಂತ. ಇನ್ನು ನಿಜವಾಗ್ಲೂ ಒಮ್ಮೆ ಟ್ರೈ ಮಾಡಿ ಪಾಲಕ್ ಬಿಸಿಬೇಳೆಬಾತ್ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ. ಮಾಮೂಲಿ ಬಿಸಿಬೇಳೆಬಾತ್ಗಿಂತ ಇದು ತುಂಬ ಟೇಸ್ಟಿ ಇರುತ್ತೆ. ಇದನ್ನು ಇನ್ನೂ ಒಂಥರ ಮಾಡ್ಬೋದು. ಹೇಗೆ ಅಂದರೆ ಇದಕ್ಕೆ ಅಕ್ಕಿ ಬದಲು ಸಿರಿಧಾನ್ಯ ಹಾಕ್ಕೊಂಡು ಮಾಡ್ಕೊಂಡ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಸಿರಿಧಾನ್ಯ ಅನ್ನೋದು ಗೊತ್ತೇ ಆಗೋದಿಲ್ಲ, ಸಕ್ಕತ್ತಾಗಿರುತ್ತೆ ಮಾತ್ರ. ನೀವು ಒಂದ್ಸರಿ ಟ್ರೈ ಮಾಡಿ. ನಾನೀಗ ಕುಕ್ಕರ್ ಮುಚ್ಚಿ ಒಂದು 3ರಿಂದ 4 ಹುಷಲ್ ಹೊಡ್ಸ್ಕೊತೀನಿ.
ಇಲ್ಲೇ ಬರಿ.
ಈಗ ರೆಡಿಯಾಗಿದೆ ಬಿಸಿಬೇಳೆಬಾತ್.
ಬರಿ, ನೀಟಾಗಿ ಬರಿ.
ಇದಕ್ಕೆ ಒಗ್ಗರಣೆ ಮಾಡಿಬಿಟ್ಟು ಮುಚ್ಚಿದ್ರೆ ಇವತ್ತಿನ ಟಿಫನ್ ರೆಡಿ.
ಬರಿ.
ಇದಕ್ಕೆ ಬೇಕಿದ್ರೆ ನೀವು ಪನ್ನೀರು ಮತ್ತು ಚೀಸು ಸೇರಿಸಿ ಮಾಡ್ಕೋಬೋದು, ಅದು ಕೂಡ ಒಂದೊಳ್ಳೆ ಟೇಸ್ಟ್ ಇರುತ್ತೆ. ಸಿರಿಧಾನ್ಯ ಹಾಕಿ ಕೂಡ ಮಾಡ್ಕೋಬೋದು, ಅದು ಕೂಡ ಸೂಪರಾಗಿರುತ್ತೆ. ಇನ್ನು ಈ ಕಡೆ ಒಗ್ಗರಣೆ ಕಡಾಯಿ ಇಟ್ಕೊಂಡು ಒಗ್ಗರಣೆ
ಸೊ ನಾನು ಸ್ವಂತ ಬಗ್ಗೆ ಮಾತಾಡ್ತೀನಿ ಅಲ್ಲ.
ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಗೋಡಂಬಿ
ಶೂನ್ಯ ಸಿ ಆದ್ಮೇಲೆ ಡಿ.
ಈ ಥರ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇನ್ನು ಸ್ವಲ್ಪ ಹುಣಸೆ ಹುಳಿನೂ ರೆಡಿ ಇಟ್ಕೊಂಡಿದ್ದೀನಿ, ಅದನ್ನು ಕಲಸಿ ಒಯ್ದುಬಿಟ್ಟು ಒಂದೆರಡು ನಿಮಿಷ ಆದಮೇಲೆ ಫ್ಲೇಮ್ ಆಫ್ ಮಾಡ್ತೀನಿ. ಲಾಸ್ಟಿಗೆ ಮೇಲೆ 2 ಸ್ಪೂನ್ ತುಪ್ಪ ಹಾಕ್ಬಿಟ್ಟಿದ್ದೀನಿ. ಇಲ್ಲಿಗೆ ಬಿಸಿಬೇಳೆಬಾತ್ ರೆಡಿ. ಇದೇ ನನ್ನ ಡೈಲಿ ರೊಟೀನು. ನಿಮ್ಗೆ ನಮ್ಮ ವಿಡಿಯೋ ಏನಾದ್ರು ಇಷ್ಟ ಆಗಿದರೆ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.